1857 ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ.
1885 ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಸ್ಥಾಪನೆ.
1885ರಿಂದ 1905ರಲ್ಲಿ ಮಂದಗಾಮಿಗಳ ಯುಗ. 1905ರಿಂದ 1919ರಲ್ಲಿ ತೀವ್ರಗಾಮಿಗಳ ಯುಗ.
1905 ಬಾಂಗ್ಲಾ ವಿಭಜನೆ. 1911 ಬಾಂಗ್ಲಾ ವಿಭಜನೆಯ ರದ್ದು.
1906 ಮುಸ್ಲಿಂ ಲೀಗಿನ ಸ್ಥಾಪನೆ. 1907 ಸೂರತ್ ಒಡಕು. ಗಾಂಧೀಜಿಯವರ ಜನನ 1869 ಅಕ್ಟೋಬರ್ 2.
1916 ಹೋಮ್ ರೂಲ್ ಚಳವಳಿ.
1919 ರೌಲಟ್ ಕಾಯ್ದೆ.
1919 ಏಪ್ರಿಲ್ 13 ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. 1899 ವಿ.ಡಿ. ಸಾವರ್ಕರ್ ಅವರಿಂದ ಮಿತ್ರಮೇಳ ಗುಪ್ತ ಸಂಘಟನೆ ಸ್ಥಾಪನೆ. ಅಸಹಕಾರ ಚಳವಳಿ 1920ರಿಂದ 1922.
ಪೂರ್ಣ ಸ್ವರಾಜ್ಯ ದಿನಾಚರಣೆ 1930 ಜನವರಿ 26. ಉಪ್ಪಿನ ಸತ್ಯಾಗ್ರಹ 1930 ಮಾರ್ಚ್ 12. ಭಾರತಕ್ಕೆ ಅಧಿಕಾರ ಹಸ್ತಾಂತರಿಸುವ ಘೋಷಣೆ 1947 ಜೂನ್ 3.
ಎರಡನೆಯ ವಿಶ್ವ ಸಮರ 1939ರಿಂದ 1945. ಭಾರತ ಬಿಟ್ಟು ತೊಲಗಿ ಚಳವಳಿ 1942.
ಸ್ವತಂತ್ರ ಪಾಕಿಸ್ತಾನ ರಚನೆ 1947 ಆಗಸ್ಟ್ 14.
ಸ್ವಾತಂತ್ರ್ಯ ಭಾರತದ ರಚನೆ 1947 ಆಗಸ್ಟ್ 15.